ಆಸ್ತಿಕ ಸಜ್ಜನರೇ, ಇದು Kshema Marga. ಶ್ರೀಮದ್ ಉತ್ತರಾದಿಮಠ ಕಮ್ಯುನಿಕೇಶನ್ ತಂಡ ಇವರು ಈ ಬಾರಿ ವರಮಹಾಲಕ್ಷ್ಮೀ ವ್ರತವು ಏಕಾದಶಿ ಉಪವಾಸ ಇದ್ದ ದಿನದಂದು ಬಂದದ್ದರಿಂದ ಕೆಲವು ಸೂಚನೆಗಳನ್ನು ಕೊಟ್ಟಿರುತ್ತಾರೆ. ಏಕಾದಶಿಯ ದಿನ ಗಣಪತಿ ಪೂಜೆ, ಯಮುನಾ ಪೂಜೆ ಮಾಡಬೇಕು. ಆವಾಹನೆಗೆ ಮಂತ್ರಾಕ್ಷತೆಯನ್ನು ಉಪಯೋಗಿಸಬಾರದು. ಕೇವಲ ಮಂತ್ರದಿಂದ ಆವಾಹನೆ ಮಾಡಬೇಕು. ಸ್ನಾನ, ಅರ್ಘ್ಯ, ಪಾದ್ಯ, ಅರಿಶಿಣ, ಕುಂಕುಮ, ಗೆಜ್ಜೆವಸ್ತ್ರ ಮೊದಲಾದವುಗಳನ್ನು ಸಮರ್ಪಿಸಬೇಕು. ವರಮಹಾಲಕ್ಷ್ಮೀದೇವಿಯ ಕಲಶಸ್ಥಾಪನೆಯನ್ನು, ಆವಾಹನೆಯನ್ನು ಮಾಡಬೇಕು. ಮಂತ್ರಾಕ್ಷತೆಯನ್ನು ಉಪಯೋಗಿಸಬಾರದು. ಕೇವಲ ಮಂತ್ರದಿಂದ ಆವಾಹನೆ ಮಾಡಬೇಕು. ಕುಂಕುಮಾರ್ಚನೆ ಮಾಡಬಹುದು. ಲಕ್ಷ್ಮೀ ಪೂಜೆಯ ಅಂಗವಾದ ಗ್ರಂಥಿ ಪೂಜೆಯನ್ನು ಅಂದರೆ ದಾರದ ಪೂಜೆಯನ್ನು ಮಾಡಬಹುದು. ಕೇವಲ ದೀಪದ ಆರತಿಯನ್ನು ಮಾಡಬೇಕು, ಹೂರಣದ ಆರತಿಯನ್ನು ಮಾಡಬಾರದು. ಪಂಚಾಮೃತ ಸ್ನಾನ, ಪುಷ್ಪಾರ್ಚನೆ ಮತ್ತು ನೈವೇದ್ಯ ಗಣಪತಿ, ಯಮುನಾ, ಲಕ್ಷ್ಮೀ ಯಾರಿಗೂ ಮಾಡಬಾರದು. ವರಮಹಾಲಕ್ಷ್ಮೀ ಪೂಜೆ ಮಾಡುವ ಸುವಾಸಿನಿ ಸ್ತ್ರೀಯರು ತುಪ್ಪವನ್ನು ಹಚ್ಚಿಕೊಂಡು ಎರೆದುಕೊಳ್ಳಬೇಕು. ಇನ್ನು ದ್ವಾದಶಿ ದಿನ ಪಾರಣ ದಿವಸ ಗಣಪತಿ, ಯಮುನಾ, ಲಕ್ಷ್ಮೀದೇವಿಗೆ ಪಂಚಾಮೃತ, ಪುಷ್ಪಾರ್ಚನೆ ಮುಂತಾದ ಷೋಡಶೋಪಚಾರ ಪೂಜೆ ಮಾಡಿ ನೈವೇದ್ಯ ಮಾಡಿ ಉಡಿ ತುಂಬಿ ಹೂರಣದ ಆರತಿಯನ್ನು ಮಾಡಿ ದಾರವನ್ನು ಮತ್ತೆ ಪೂಜಿಸಿ ಕಟ್ಟಿಕೊಳ್ಳಬೇಕು. ದಂಪತಿ ಬ್ರಾಹ್ಮಣ ಭೋಜನ, ವಾಯನದಾನ ಇವುಗಳನ್ನು ಮಾಡಬೇಕು. ಈ ಮಾಹಿತಿಯನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತೇನೆ. ಶ್ರೀಕೃಷ್ಣಾರ್ಪಣ ಮಸ್ತು.